ಹ್ಮ್ ಹ್ಮ್
ಸಾಹೇಬ್ರುಗಳಿಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರಂತೆ.
ಹ್ಮ್. ಹೌದ್ರಾ?
ಹ್ಞೂ.
ನನಗೆ ಯಾರು ಅಂತಾನು ಗೊತ್ತಿಲ್ಲ ಸಾಹೇಬ್ರೆ.
ಈಗ ಎಲ್ಲಿದ್ದೀರಿ ತಾವು?
ನಾನು ನಮ್ಮ ಕಚೇರಿಯಲ್ಲಿದ್ದೀನಿ ಸರ್.
ಬನ್ನಿ, ಆಫೀಸಿಗೆ ಬನ್ನಿ, ಆಫೀಸಿಗೆ ಬನ್ನಿ.
ಅಲ್ಲ, ಅದು ಇದು ನಿಜಾನಾ ಸುಳ್ಳ ಸಾಹೇಬ್ರೆ?
ನೀವು ಬನ್ನಿ, ಆಫೀಸಿಗೆ ಬನ್ನಿ, ಅದೇನು ಅದು ನೋಡೋಣ ಬನ್ನಿ.
ಅಲ್ಲೆಲ್ಲ ನೋಡೋದಲ್ಲ ಸರ್, ನಿಮ್ಗೆ ಗೊತ್ತಾ ರವಿ ಅನ್ನೋರು ಗೊತ್ತಾ?
ನೀವು ಬನ್ನಿ, ಫಸ್ಟ್ ಆಫೀಸಿಗೆ ಬನ್ನಿ, ಮಾತಾಡೋಣ.
ಅಲ್ಲ, AW ಅಲ್ಲಿ ನೋಡಪ್ಪ, ಕೆಲಸ ನಡೀತದೆ ನೋಡಪ್ಪ ಅಂತ ಯಾರೋ ಕಂಪ್ಲೇಂಟ್ ಪಕ್ಕದ ಮನೆಯವರು ಯಾರೋ ಏನು ಅವ ನಮ್ಮ ರವಿ ಅಂತ ಬರ್ತಾನೆ ನೋಡಿ ಅಲ್ಲಿ.
ನಮಸ್ಕಾರ, ಇದು Suddigara ಸತ್ಯದ ಕೂಗು. ನಾನು KS Suresh. Gandhinagar ಕ್ಷೇತ್ರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಶಾಸಕರೇ ಹಾಗೂ ಆರೋಗ್ಯ ಸಚಿವರೇ, ನಿಮ್ಮ ಕ್ಷೇತ್ರದಲ್ಲಿ ಅನಾರೋಗ್ಯದ ಬೆಳವಣಿಗೆ ಅಂದರೆ ಭ್ರಷ್ಟಾಚಾರದ ಬೆಳವಣಿಗೆ, ಬೇನಾಮಿ ವ್ಯಕ್ತಿಗಳಿಂದ ವಸೂಲಾತಿ. ನಾವು BBMP employee ತಿಳ್ಕೊಂಡಿದ್ವಿ, ಆದರೆ ಈ ಚಟುವಟಿಕೆ ನೋಡಿದಾಗ ಸ್ವಲ್ಪ ಅನುಮಾನ ಇತ್ತು ನಮ್ಮ ಮೊದಲಿಂದನೂ. ನಾವು ರಂಗನಾಥ್ ಅವ್ರಿಗೆ ಕೇಳಿದ್ವಿ, AEE Ranganath ಅವ್ರಿಗೆ, ಇಲ್ಲ ನಾವು ಹೊಸದಾಗಿ ಬಂದಿದ್ದೀನಿ ಅಂದರು.
ಹ್ಮ್ ಹ್ಮ್
ಸಾಹೇಬ್ರುಗಳಿಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರಂತೆ.
ಹ್ಮ್. ಹೌದ್ರಾ?
ಹ್ಞೂ.
ನನಗೆ ಯಾರು ಅಂತಾನು ಗೊತ್ತಿಲ್ಲ ಸಾಹೇಬ್ರೆ.
ಆದರೂ ಸಹ ನಾವು ಸುಮಾರು ತಿಂಗಳುಗಳಿಂದ ತನಿಖೆಯಲ್ಲಿದ್ವಿ. ತನಿಖೆ ಅಂದರೆ ಅಬ್ಸರ್ವೇಷನ್, ಯಾರು ಏನು ಎತ್ತ, ಇವರು ಏನಾದ್ರು ಗುತ್ತಿಗೆ ಆಧಾರದ ಮೇಲೆ ಇದ್ದಾರಾ? ಇಲ್ಲ, ಗುತ್ತಿಗೆ ಆಧಾರದ ಮೇಲೆ ಇಲ್ಲ, ಯಾರ ಆದೇಶದ ಮೇಲೆ ಇಲ್ಲ, BBMP ಆದೇಶದ ಮೇಲೆ ಇಲ್ಲ. ಬೇನಾಮಿ ಅಂತೀವಿ ಇದಕ್ಕೆ. ಬೇನಾಮಿ ಇದ್ದು ಕಡತಗಳು ತಗೊಂಡೋಗೋದು ಬರೋದು ನಡೀತಾ ಇದೆ. ಹಾಗೆ AW ಅವ್ರಿಗೆ ನಾವು ಫೋನಿನ ಮೂಲಕ ಕೇಳಿದಾಗ ಅವರು ಎಲ್ಲಿದ್ದೀರಾ ನೀವು, ಬನ್ನಿ ಆಫೀಸ್ಗೆ ಅಂತ ಹೇಳ್ತಾರೆ. ನೋಡಿ ಕೇಳಿ.
ಈಗ ಎಲ್ಲಿದ್ದೀರಿ ತಾವು?
ನಾನು ನಮ್ಮ ಕಚೇರಿಯಲ್ಲಿದ್ದೀನಿ ಸರ್.
ಬನ್ನಿ, ಆಫೀಸಿಗೆ ಬನ್ನಿ, ಆಫೀಸಿಗೆ ಬನ್ನಿ.
ಅಲ್ಲ, ಅದು ಇದು ನಿಜಾನಾ ಸುಳ್ಳ ಸಾಹೇಬ್ರೆ?
ನೀವು ಬನ್ನಿ, ಆಫೀಸಿಗೆ ಬನ್ನಿ, ಅದೇನು ಅದು ನೋಡೋಣ ಬನ್ನಿ.
ಅಲ್ಲೆಲ್ಲ ನೋಡೋದಲ್ಲ ಸರ್, ನಿಮ್ಗೆ ಗೊತ್ತಾ ರವಿ ಅನ್ನೋರು ಗೊತ್ತಾ?
ನೀವು ಬನ್ನಿ, ಫಸ್ಟ್ ಆಫೀಸಿಗೆ ಬನ್ನಿ, ಮಾತಾಡೋಣ.
ಇವರ ಬಗ್ಗೆ ಗಾಂಧಿನಗರ ಕ್ಷೇತ್ರದಲ್ಲಿ ಎಷ್ಟು ಹೇಳಿದ್ರು ಕಡಿಮೆನೇ. ಇನ್ನು ರವಿ ಅನ್ನೋನು ಯಾವ ಥರ ಬೇನಾಮಿ ಅಂದರೆ ವಸೂಲಾತಿ, ಒಬ್ಬರು ಅಲ್ಲೇ ನಾಗರಾಜ್ ಅನ್ನುವರು ಒಬ್ರು ಮಾತಾಡ್ತಾರೆ ನೋಡಿ ಕೇಳಿ. ವಿಶ್ವನಾಥ್ ಅವರೇ ಕೇಳಿ.
ಅಲ್ಲ, AW ಅಲ್ಲಿ ನೋಡಪ್ಪ, ಕೆಲಸ ನಡೀತದೆ ನೋಡಪ್ಪ ಅಂತ ಯಾರೋ ಕಂಪ್ಲೇಂಟ್ ಪಕ್ಕದ ಮನೆಯವರು ಯಾರೋ ಏನು ಅವ ನಮ್ಮ ರವಿ ಅಂತ ಬರ್ತಾನೆ ನೋಡಿ ಅಲ್ಲಿ.
ಆರೋಗ್ಯ ಸಚಿವರೇ ಹಾಗೂ ಸ್ಥಳೀಯ ಶಾಸಕರೇ, ತಕ್ಷಣ ಗಮನ ಹರಿಸಿ ಇಂಥ ಭ್ರಷ್ಟ ಅಧಿಕಾರಿಗೆ ಎತ್ತಂಗಡಿ ಮಾಡಿಸಿ ಅಂತ ಈ ಸುದ್ದಿಗಾರ ವಾಹಿನಿ ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ತೀನಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.